ಶಿವಮೊಗ್ಗದ ಸ್ವತಂತ್ರ ಸಂಘಟನೆಯಿಂದ ಬಂದಿದ್ದೀವಿ. ನಾವು ಐವತ್ತು ವರ್ಷದಿಂದ ಈ ಅಂಗನವಾಡಿ ಕೆಲಸಗಳನ್ನು ಮಾಡ್ಕೊತ ಬರ್ತಾ ಇದ್ದೀವಿ. ಸರ್ಕಾರ ಮಾತ್ರ ಪ್ರತಿ ಸಲ ಬಂದಾಗ ನಾವು ಮುಷ್ಕರ ಮಾಡಿದಾಗೆಲ್ಲನೂ ಬರೀ ಆಶ್ವಾಸನೆ ಕೊಡ್ತಾ ಬಂದಿದೆ ಹೊರತು ಆದರೆ ಯಾವುದೇ ರೀತಿಯ ಒಂದು ನಮ್ಮ ಒಂದು ಬೇಡಿಕೆನ ಈಡೇರಿಸಿಲ್ಲ. ಆದ್ದರಿಂದ ನಾವು ಈ ಸಲ ಗಟ್ಟಿ ನಿರ್ಧಾರ ಮಾಡಿಕೊಂಡೇ ಬಂದಿದ್ದೀವಿ. ನಮಗೆ ಆದೇಶ ಕನಿಷ್ಠ ವೇತನದ ಮ ಕಾಯಂ ಮಾಡಿ ನಮಗೆ ಆದೇಶ ಕೊಡೋವರೆಗೂ ನಾವು ಯಾರೂ ಈ ನಮ್ಮ ಜಾಗ ಬಿಟ್ಟು ಕದಲಲ್ಲ. ಬೇಕಾದರೆ ನಮ್ಮ ಪ್ರಾಣನೇ ಹೋಗ್ಬಿಡ್ಲಿ, ನಾವು ಮಾತ್ರ ಈ ಸಲ ಎದ್ದು ಹೋಗಲ್ಲ ಆದೇಶಕ್ಕೆ ಸರ್ಕಾರ ಕೈ ಕೊಡೋವರೆಗೂ. ಅಷ್ಟೇ ನಮ್ಮ ತೀರ್ಮಾನ. ಈ ಸತಿ ಗಟ್ಟಿ ನಿರ್ಧಾರ ಮಾಡ್ಕೊಂಡು ಬಂದಿದ್ದೀವಿ ನಾವು, ಹೋಗೋದಿಲ್ಲ. ಪೂರ್ತಿ ನಮಗೆ ಆದೇಶ ಕೈ ಕೊಡೋವರೆಗೂ ನಾವು ಯಾರೂ ಇಲ್ಲಿಂದ ಒಬ್ಬರು ಕದಲೋದಿಲ್ಲ.
ಕಳೆದ ವಾರ ಆಶಾ ಕಾರ್ಯಕರ್ತರು ಬಂದಿದ್ರು, ಅವ್ರು ಐದು ದಿನ ಇಲ್ಲೇ ಇದ್ರು, ಅವ್ರ ಬೇಡಿಕೆ ಈಡೇರಿದೆ.
ಹ್ಞೂ
ಅದೇ ರೀತಿ ನೀವು ಪ್ಲಾನ್ ಮಾಡ್ಕೊಂಡ್ ಬಂದಿರಾ ಅಂತ.
ಹೌದು, ನಾವೆಲ್ಲರೂ ಒಕ್ಕೊರಲಿನಿಂದ ಒಮ್ಮತದಿಂದ ಒಗ್ಗಟ್ಟಾಗಿ ಒಂದೇ ತೀರ್ಮಾನ ಮಾಡ್ಕೊಂಡು ಬಂದಿರೋದು. ಆದೇಶ ನಮ್ಮ ಕೈ ಕೊಡಬೇಕು, ಆವಾಗಲೇ ನಾವು ನಮ್ಮ ಜಾಗ ಖಾಲಿ ಮಾಡೋದು. ಅಲ್ಲಿವರೆಗೂ ನಾವು ಯಾರೂ ಇಲ್ಲಿಂದ ಕದಲಲ್ಲ. ಹಾಂ,
ಸರ್ಕಾರಕ್ಕೆ ಗ್ಯಾರಂಟಿ ಯೋಜನೆಗಳ ಹೊರೆ ಆಗ್ತಾ ಇದೆ ಅಂತ, ಇದ್ರ ಅದ್ರ ಜೊತೆಗೆ ಇದು ಹೆಚ್ಚಾಗೋದ್ರಿಂದ ಹೊರೆ ಆಗುತ್ತೆ ಸರ್ಕಾರಕ್ಕೆ, ಆರ್ಥಿಕ ನಷ್ಟ ಆಗುತ್ತೆ.
ಹೊರೆ ಆಗೋದಾದರೆ ಅವ್ರು ಯಾಕೆ ಆಶ್ವಾಸನೆ ಕೊಡಬೇಕಿತ್ತು ಜಾಸ್ತಿ ಮಾಡ್ತೀವಿ ಅಂತ ಹೇಳಿ? ಅವ್ರು ಹೇಳಿದ್ದ ಆರು ಗ್ಯಾರಂಟಿಗಳಲ್ಲಿ ನಮ್ಮದು ವೇತನ ಜಾಸ್ತಿ ಮಾಡೋದು ಇತ್ತು ತಾನೆ, ಅದ್ಯಾಕೆ ಜಾರಿಗೆ ಮಾಡಲಿಲ್ಲ ಅವರು? ಮಾಡಬೇಕಿತ್ತು ತಾನೆ. ಅದಕ್ಕೋಸ್ಕರ ಈ ಸತಿ ಅವರು ಬಂದು ಐದು ವರ್ಷ ಆಯಿತು, ಅವರಿಗೆ ಹತ್ತು ಸಾವಿರ ರೂಪಾಯಿ ವೇತನ ಮಾಡಿದರು. ನಾವು ಐವತ್ತು ವರ್ಷದಿಂದ ದುಡಿತಾ ಇದ್ದೀವಲ್ಲ, ಅವರೆಲ್ಲ ಕೆಲಸಗಳನ್ನು ನಾವು ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ವಿ. ಆದರೆ ನಮಗೆ ಬೆಲೆನೇ ಇಲ್ವಾ? ಕಾರ್ಯಕರ್ತೆ ಸಹಾಯಕಿಗೆ ಬೆಲೆನೇ ಇಲ್ವಾ? ಮಕ್ಕಳಿಗೆ ರೂಢಿ ಮಾಡಿಸೋದಕ್ಕೆ ಮಾತ್ರ ಅಂಗನವಾಡಿಗಳು ಬೇಕು. ಸರ್ಕಾರಿ ಯೋಜನೆಗಳನ್ನು ಕಟ್ಟ ಕಡೆಯ ಫಲಾನುಭವಿಗೆ ತಲುಪಿಸೋಕೆ ನಾವು ಬೇಕು. ಆದರೆ ಕಾರ್ಯಕರ್ತೆ ಸಹಾಯಕರು ಸಂಬಳ ಮಾತ್ರ ಕೇಳಬಾರ್ದು, ಕಾಯಂ ಕೆಲಸ ಅಂತ ಕೇಳಬಾರ್ದು. ನಾವು ನಮ್ಮ ಕಷ್ಟನ ಯಾರ ಹತ್ರ ಹೇಳ್ಕೋಬೇಕು ನಾವು? ಇದು ಸರ್ಕಾರಕ್ಕೆ ಗೊತ್ತಾಗಬೇಕು.
ಅಂಗನವಾಡಿಲಿ ಮಕ್ಕಳು ಕಡಿಮೆ ಆಗ್ತಾ ಇದೆ ಅಂತ, ಇದಕ್ಕೆ ಯಾರು ಕಾರಣ ಆಗುತ್ತೆ?
ಏನು ಕಡಿಮೆ ಆಗ್ತಾ ಇಲ್ಲ, ನಮಗೆ ಬರೋ ಮಕ್ಕಳು ನಮಗೆ ಬರ್ತಾನೆ ಇದ್ದಾರೆ. ಅವರು ಮೂವತ್ತು ನಲವತ್ತು ಐವತ್ತರವರೆಗೂ ಬರ್ತಾ ಇದ್ದಾರೆ. ಹೋಗಿ ನೋಡಲಿ, ಯಾವುದೋ ಒಂದು ಅಂಗನವಾಡಿ ನೋಡಿಬಿಟ್ಟು ಅದನ್ನು ಎಕ್ಸ್ಪೋಸ್ ಮಾಡಿ ತೋರಿಸೋದಲ್ಲ, ಪ್ರತಿಯೊಂದು ಅಂಗನವಾಡಿಗೆ ಭೇಟಿ ಮಾಡಿ ನೋಡ್ಬೇಕು. ಅವರು ನೋಡಿಬಿಟ್ಟು ಆಮೇಲೆ ಹೇಳ್ಬೇಕು. ಇದ್ದಾರೆ,
ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗ್ತಾ ಇದೆಯಾ ಅಂತ.
ಹೌದು, ಸಿಗ್ತಾ ಇದೆ. ಪೇರೆಂಟ್ಸಿಗೆ ಕೇಳಲಿ, ಎಲ್ಲೋ ಒಂದು ಅದು ನೆಗೆಟಿವ್ ಇರೋದನ್ನು ತಗೊಂಡು ದೊಡ್ಡ ಇಶ್ಯೂ ಮಾಡ್ತಾರೆ. ಅದೇ ಪಾಸಿಟಿವ್ ಇರೋದನ್ನು ಯಾಕೆ ಎಲ್ರಿಗೆ ಜನಕ್ಕೆ ತೋರಿಸೋದಿಲ್ಲ ನೀವು? ನೆಗೆಟಿವ್ ಇರೋದಷ್ಟೇ ತೋರಿಸ್ತೀರಾ, ಪಬ್ಲಿಷ್ ಮಾಡ್ತೀರಿ. ಚೆನ್ನಾಗಿ ಇಂಪ್ರೂವ್ ಆಗಿರೋ ಅಂಥದ್ದನ್ನು ಯಾಕೆ ನೀವು ಪಬ್ಲಿಷ್ ಮಾಡಲ್ಲ, ಜನಗಳಿಗೆ ತೋರಿಸೋದಿಲ್ಲ? ಈಗ ಸರ್ಕಾರ ಒಂದು ಯೋಜನೆ ಯಶಸ್ವಿ ಆದರೆ ಎಲ್ಲರಿಗೂ ಕರೆದು ಅಷ್ಟು ಇದುವಾಗಿ ವಿಧ ವಿಧವಾಗಿ ಬಣ್ಣ ಬಣ್ಣ ಕಟ್ಟಿ ತೋರಿಸ್ತೀರಿ. ಅದೇ ರೀತಿ ಒಂದು ಪೋಲಾಗಿದೆ ಅಂದರೆ ಅದನ್ನು ಯಾವುದು ಬೆಳಕಿಗೆ ಬರೋದಿಲ್ಲ ಅದು. ಅದೇ ರೀತಿ ಅಂಗನವಾಡಿ ಕೆಲಸಗಳು, ಅಂಗನವಾಡಿ ಕಾರ್ಯಕರ್ತರು ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಸರ್ಕಾರಕ್ಕೆ ಕಾಣಿಸ್ತಾ ಇಲ್ವಾ? ಈ ಗೃಹಲಕ್ಷ್ಮಿ ಯೋಜನೆ ಯಶಸ್ವಿಗೆ ಕಾರಣ ಯಾರು? ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು. ನಾವು ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ಹೇಳಿ ಬರ್ದೇ ಇರೋರಿಗೆ ಬರೋ ಹಂಗೆ ಸಮೇತ ನಾವು ಮಾಡಿದ್ದೀವಿ. ಇದು ಎಲ್ಲ ಕ್ರೆಡಿಟ್ ಯಾರಿಗೆ ಹೋಗ್ಬೇಕು? ನಮ್ಮ ಅಂಗನವಾಡಿ ಟೀಚರ್ಸ್ಗಳಿಗೆ ಹೋಗಬೇಕು. ಇದು ಸರ್ಕಾರಕ್ಕೆ ಗೊತ್ತಾಗಬೇಕು, ಅರ್ಥ ಆಗಬೇಕು ಅವರಿಗೆ. ನಾವು ಇಷ್ಟೆಲ್ಲ ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಲ್ಲ, ನಮ್ಮನ್ನು ಕಾಯಂಗೊಳಿಸಿ. ಅದೊಂದೇ ಬೇಡಿಕೆ ಇಟ್ಕೊಂಡು ಬಂದಿರೋದು ಈ ಸಲ ನಾವು, ಮತ್ತಿನ್ಯಾವ ಬೇಡಿಕೆನೂ ಇಲ್ಲ. ನಮಗೆ ಕನಿಷ್ಠ ವೇತನ ಕೊಡಲಿ, ಕಾಯಂ ಮಾಡಲಿ ನಮಗೆ ಅಷ್ಟೇ, ಮತ್ತಿನ್ನೇನೂ ಇಲ್ಲ.